हो गया क्या? चलना ಫಾರ್ಮರ್ ಜಗಳ.
ಹೈಟು ಸ್ವಲ್ಪ ಜಾಸ್ತಿ ಆಗಲಿಲ್ವಾ?
ಹಾಂ ಸರ್, ಕೆಳಗಡೆನೂ ಹೋಗ್ಬೋದು.
ಹೈಟು.
ಕೆಳಗಡೆ ಬಿದ್ದರೆ ಏನು ಗೊತ್ತಾ, ಬಿಜ್ಜಾಗದಲ್ಲೇ ಬೀಳುತ್ತೆ ಅದು.
Correct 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 correct.
1:20. ಒಂದು ನಿಮ್ಮ ಕ್ಯಾನಲ್ಲಿ ಹೊಡಿಯೋದು, ಒಂದು ಕ್ಯಾನ್ದು ಒಂದು ಹನಿ 20 ಹನಿ ಬೀಳುತ್ತೆ ಅದರಲ್ಲಿ.
ಹೌದಾ?
ಹಾಂ, ಗೂರ್ಮಾರ್ನಲ್ಲಿ ಅಕ್ಷತಾ ಆಗ್ರೋ ಬಂದಿದ್ದು, ಚನ್ನರಾಯಪಟ್ಟಣ ಅಕ್ಷತಾ ಆಗ್ರೋ ಚನ್ನರಾಯಪಟ್ಟಣದಲ್ಲಿದೆ.
ಯಾವ ಊರು ನಿಮ್ಮದು? ಹೌದಾ? ಹಾಂ, ಹೌದಾ?
ಧನಲಕ್ಷ್ಮಿ ಥಿಯೇಟರ್ ಎದುರುಗಡೆ ಅಕ್ಷತಾ ಆಗ್ರೋ ಅಂತ ಅಲ್ಲಿ.
ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು ರಾಜೇಶ್ ಅಂತ. ನಾನು ಚನ್ನರಾಯಪಟ್ಟಣದಿಂದ ಅರಸೀಕೆರೆಗೆ ಹೋಗಬೇಕಾದ್ರೆ ಮಡ್ಬ ಗೇಟ್ ಹತ್ರ ಒಂದು ಡ್ರೋನ್ ಹಾರಾಡ್ತಾಯಿತ್ತು. ಹೋದೆ, ನಿಲ್ಲಿಸ್ಬಿಟ್ಟು ಅವ್ರನ್ನ ಕೇಳಿದೆ, ಸರ್ ಏನಿದು ಅಂತ ಕೇಳಿದಾಗ ಗೊತ್ತಾಯಿತು ಅದು ಶುಂಠಿಗೆ ಸ್ಪ್ರೇ ಮಾಡ್ತಾಯಿತ್ತು. ನಂತರ ಕೇಳಿದೆ ಅವರಿಗೆ, ಸರ್ ಏನು ಯಾವ ಥರ ಇದೆಲ್ಲ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಸರ್ ಇದು ಡ್ರೋನ್ ಬಂದು ನೀವು ಒಂದು ಬ್ಯಾರಲ್ ಔಷಧಿ 10 ಕ್ಯಾನ್ ಮಾಡ್ಕೊಂಡು ಏನು ಹೊಡಿತೀರಾ ಅದನ್ನು ಇದು ಒಂದೇ ಒಂದೇ ಒಂದು ಕ್ಯಾನಲ್ಲಿ ಇದು ಸ್ಪ್ರೇ ಮಾಡುತ್ತೆ ಮತ್ತು ಕೇವಲ 15 ನಿಮಿಷದಲ್ಲಿ 1 ಎಕರೆ ಕವರ್ ಮಾಡುತ್ತೆ ಸರ್ ಅಂತ ಹೇಳೋದು. ನನಗೆ ಆಶ್ಚರ್ಯ ಆಗ್ಬಿಡ್ತು, ಏನಪ್ಪ ಇದು 15 ನಿಮಿಷದಲ್ಲಿ 1 ಎಕರೆ ಕವರ್ ಮಾಡುತ್ತಾ ಅಂತ. ನಿಜ ಫ್ರೆಂಡ್ಸ್, ನಾನು ಅಲ್ಲೇ ನಿಂತ್ಕೊಂಡು ನೋಡಿದೆ, ಇದು 15 ನಿಮಿಷದಲ್ಲಿ 1 ಎಕರೆ ಕವರ್ ಮಾಡ್ತು. ಅದು ಕೇವಲ ನಿಮಗೆ ಕಾಸ್ಟ್ ಬಂದು ಬರೀ 550 ರೂಪಾಯಿ ಮಾತ್ರ. ಬನ್ನಿ ಅವ್ರ ಹತ್ರನೇ ಕೇಳೋಣ. ಒನ್ ಅವರ್ಗೆ ಎಷ್ಟು?
ಸರ್, ಒನ್ ಅವರ್ಗೆ ಏನಿಲ್ಲ, ಒಂದು ಎಕರೆನ 15 ನಿಮಿಷಕ್ಕೆ ಮುಗಿಸುತ್ತೆ ಸರ್.
15 ನಿಮಿಷಕ್ಕೆ 1 ಎಕರೆ.
ಹಾಂ, ಒಂದು ಎಕರೆ ಮುಗಿಸುತ್ತೆ. ಒಂದು ಟ್ಯಾಂಕ್ ಹೊಡಿಯೋಕೆ, ಒಂದು ಬ್ಯಾರಲ್ ಹೊಡಿಯೋಕೆ 7 ನಿಮಿಷ ತಗೊಳುತ್ತೆ.
ಭಾಳ ಹೆಲ್ಪ್ಫುಲ್ ಅಲ್ವಾ ಇದು?
ಹೌದು ಸರ್, ಫಾರ್ಮರ್ಗೆ ತುಂಬ ಹೆಲ್ಪ್ ಆಗಿದೆ. ಮತ್ತು ಲೇಬರ್ನ ಯಾರನ್ನೂ ಇದು ಮಾಡೋಂಗಿಲ್ಲ. ಮತ್ತು ನಾವು ಲೇಬರ್ ಮ್ಯಾನ್ಯಲಿ ಸ್ಪ್ರೇ ಮಾಡೋದಕ್ಕೂ ಇದ್ರಲ್ಲಿ ಸ್ಪ್ರೇ ಮಾಡೋದಕ್ಕೂ ರಿಸಲ್ಟ್ ತುಂಬ ಚೆನ್ನಾಗಿದೆ.
ಇನ್ನೊಂದು ಗಂಟೆ ಬಾಡಿಗೆ.
ಒಂದು ಬ್ಯಾರಲಿಗೆ 550 ರೂಪಾಯಿ ಸರ್, ಒಂದು ಬ್ಯಾರಲ್ ಹೊಡೆದು 550.
ಈಗ ಎಷ್ಟು ಫಿನಿಶ್ ಮಾಡಿದ್ರಲ್ಲಿ?
ಸರ್, ಟೋಟಲ್ ಇವತ್ತು 7 ಎಕರೆಗೆ ಫಿನಿಶ್ ಮಾಡಿದ್ದಾರೆ ಆಲ್ರೆಡಿ. 7 ಎಕರೆಗೆ ಮಾಡಿದ್ದಾರೆ.
7 ಎಕರೆ.
7 ಎಕರೆಗೆ ಏನು ಹಬ್ಬ ಹಬ್ಬ ಅಂದರೆ 70 ನಿಮಿಷಕ್ಕೆ, ಒಂದು ಗಂಟೆಗೆ, 1.5 ಗಂಟೆಗೆ 7 ಎಕರೆ ಹೊಡೆದಿದ್ದಾರೆ.
ರೆಡಿ ಇದ್ಬಿಟ್ರೆ ಈ ಥರ ಟೈಮ್ ಏನ್ ತಗಲ್ಲ,
ಹ್ಞೂ.
ನೀವು ಕಲ್ಸ್ಕೊಂಡು ಕೊಡ್ತೀವಲ್ಲ.
10 ನಿಮಿಷ.